ಸೇವೆ ಅಂದರೆ ದೊಡ್ಡ ಮಟ್ಟದಲ್ಲೇ ನಡಿಬೇಕು ಅಂತೇನಿಲ್ಲ, ಈ ಥರದ ಒಂದು ಚಿಕ್ಕ ಚಿಕ್ಕ ಮಟ್ಟದಲ್ಲೂ ಕೂಡ ಸೇವೆಯನ್ನು ಮಾಡ್ಕೊತ ಹೋಗಬೇಕು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Raju kannadiga. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ನಾವಿದ್ದೀವಿ ನಮ್ಮ ಊರಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಎಸ್ ರಂಗನಹಳ್ಳಿ ಸ್ಕೂಲಲ್ಲಿ. ಇಲ್ಲಿ ಯಾಕಪ್ಪ ಇದೀವಿ ಅಂತಂದ್ರೆ, ಇವತ್ತು powerstar punithrajkumar ಅವರ 50ನೇ ಹುಟ್ಟುಹಬ್ಬ. ಹಂಗಾಗಿ ನಾವು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರೋ ಶಾಲೆಯ ಎಲ್ಲ ಮಕ್ಕಳಿಗೂ ಉಚಿತ ಬ್ಯಾಗ್ ವಿತರಣೆಯನ್ನು ಹಮ್ಮಿಕೊಂಡಿದ್ವಿ. ಅದು ಯಾರ್ಯಾರಪ್ಪ ಅಂತಂದ್ರೆ, ನಾನು ಮತ್ತೆ ನಮ್ಮ ಊರಿನ ಒಬ್ರು ಬ್ರದರ್ ಮಹಾಂತೇಶ್ ಅಂತ ಹೇಳ್ಬಿಟ್ಟು ನಾವಿಬ್ರು ಸೇರ್ಕೊಂಡು ಇಲ್ಲಿನ ಶಾಲೆ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ ಮಾಡಿದ್ದೀವಿ. ನೀವು ನನ್ನ Raju kannadiga ಅನ್ನೋ ಯೂಟ್ಯೂಬ್ ಚಾನಲ್ ಹಾಗೂ Raju kannadiga Instagram ಅಕೌಂಟನ್ನು ಫಾಲೋ ಮಾಡ್ಕೊಂಡು ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ರೀತಿಯಿಂದ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಒಂದು ಬ್ಯಾಗ್ ಅಂತಲ್ಲ, ಮತ್ತೆ ಏನಾದರೂ ಒಂದು ಸಹಾಯ ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. Thank you ಸ್ನೇಹಿತರೆ. Once again happy birthday Appu boss.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಪುಣ್ಯ ದಿನ ಅಂತ ಅಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಈ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ತಮ್ಮನಾದ Raju kannadiga ಅವನು ಒಂದು ಅವ್ರ ಮಾರ್ಗದರ್ಶನದಲ್ಲಿ ಅಪ್ಪು ಬಾಸ್ಗೋಸ್ಕರ ಅವತ್ತು ಬರ್ತಡೇ ಅಂಗವಾಗಿ ರಂಗನಹಳ್ಳಿಯಲ್ಲಿ ಹುಡುಗರಿಗೆಲ್ಲ ಬ್ಯಾಗ್ ವಿತರಣೆ ಮಾಡ್ತಾವನೆ ಮತ್ತು ಕೇಕ್ ಕಟ್ ಮಾಡಿಸಿ ಬಡ ಮಕ್ಕಳಿಗೆಲ್ಲ ಊಟ ಎಲ್ಲ ಹಂಚಿ ಅವ್ರು ಹಾಕ್ಕೊಟ್ಟಿರೋ ಮಾರ್ಗದರ್ಶನದಲ್ಲಿ ನಡೀತಿದ್ದಾನೆ. ಹಾಗೂ ಅವ್ರ ಬೆನ್ನೆಲುಬಾಗಿ ಎಲ್ಲ ಅವರ ಅಣ್ಣ ತಮ್ಮಂದಿರು ಮತ್ತು ಊರು ಮಾಂತೇಶಣ್ಣ, ಕಪ್ಪು ಕುಮಾರಣ್ಣ, ನನ್ನ ಸ್ನೇಹಿತರು ತರುಣ, ಪ್ರವೀಣ ಹಾಗೂ ಅವ್ರ ಹುಡುಗರೆಲ್ಲ ಸೇರಿ ಜೊತೆಗೆ ಬೆನ್ನೆಲುಬಾಗಿ ನಿಂತು ಇವತ್ತಿಂಥ ಒಳ್ಳೆ ಕೆಲಸಕ್ಕೆ ಸಾಥ್ ಕೊಡ್ತಿದ್ದಾರೆ. ಈಗಿನ ಪವರ್ ಆಫ್ ಯೂತ್ ಏನಂತ ಅಪ್ಪು ಬಾಸ್ ಹೇಳಿದಾರೋ ಅದೆಲ್ಲ ಪೂರ್ತಿ ಪವರ್ ಆಫ್ ಯೂತ್ ಏನು ನಡ್ಕೊಂಡು ಹೋಗ್ತಿದೆ ಅದೇ ದಾರಿನಲ್ಲಿ ನಮ್ಮ Raju kannadiga ಅವರೆಲ್ಲ ನಡ್ಕೊಂಡು ಹೋಗ್ತಿದ್ದಾರೆ. ಹಾಗೂ ಸ್ಪೆಷಲ್ ಏನು ಅಂತ ಅಂದರೆ ಅವನು ಅಪ್ಪು ಬಾಸ್ಗೋಸ್ಕರ ಒಂದು Raju kannadiga ಅಂತ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಈ ಥರ ವ್ಲಾಗ್ಗಳು ಮತ್ತು ಒಳ್ಳೆ ಕೆಲಸಗಳು ಅಪ್ಪು ಬಾಸ್ ಹೆಸರಲ್ಲಿ ಮಾಡ್ಕೊಂಡು ಹೋಗ್ತಿದ್ದಾನೆ. ದಯವಿಟ್ಟು ಎಲ್ಲ ಅವನಿಗೆ ಸಪೋರ್ಟ್ ಮಾಡಬೇಕು. ಮತ್ತು ಈ ಪುಣ್ಯ ದಿನದಲ್ಲಿ ಈ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡ್ತಾ ಇದ್ದಾನೆ. ಇದೇ ಥರ ಕೆಲಸಗಳೆಲ್ಲ ಮುಂದಕ್ಕೆ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಅವನಿಗೆ ಇನ್ನೂ ಒಳ್ಳೇದಾಗಲಿ, ಯಶಸ್ಸು ಸಿಗಲಿ ಅಂದು ನಾನು ಹಾರೈಸಿದ್ದೇನೆ. ಒಳ್ಳೇದಾಗಲಿ ರಾಜು.
ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದ ಯುವರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಮಕ್ಕಳ, ಪುಟಾಣಿ ಮಕ್ಕಳ ಪ್ರೀತಿಯ ಅಪ್ಪು ಅವರ 50ನೇ ಪುಣ್ಯಸ್ಮರಣೆ. ಸ್ನೇಹಿತರೆ, ಇವತ್ತು ನಮ್ಮ ಬಾಸು ಇದ್ದಾಗಲೂ ಕೂಡ ಹೇಳ್ತಿದ್ರು ಏನಂದರೆ, ನನ್ನ ಬರ್ತಡೇಗೆ ಇದು ಕಟೌಟ್ಗಳಾಗಲಿ, ಹಾರಗಳಾಗಲಿ, ಹಾಲಿನ ಅಭಿಷೇಕಗಳಾಗಲಿ ಯಾವುದೂ ಕೂಡ ಮಾಡಬೇಡಿ, ಜನಗಳಿಗೆ, ಅಸಹಾಯಕರಿಗೆ ಸಹಾಯ ಮಾಡುವಂಥ ಒಂದು ಸೇವೆಗಳನ್ನ ಮಾಡಿರಿ, ಅದೇ ದುಡ್ಡಲ್ಲಿ ಹಣವನ್ನು ವ್ಯಯ ಮಾಡಬೇಡ್ರಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ಸ್ನೇಹಿತರಾದ ಸಿದ್ದು ಮತ್ತು ಮಹರ್ಷಿ ಅರ್ತ್ ಮೂವರ್ಸ್ ಅವ್ರ ಕಡೆಯಿಂದ ಇವತ್ತು ಸುಬಾಬುಲ್ ರಂಗನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಬ್ಯಾಗ್ ವಿತರಣೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ನಾವು ಅರ್ಥವಿಲ್ಲದ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀವಿ, ಇದು ಬಹಳಷ್ಟು ಅರ್ಥ ಕೊಡುವಂಥ ಕಾರ್ಯಕ್ರಮ. ಹಾಗಾಗಿ ಸಿದ್ದು ನಮಗೆ ಬೆಳಿಗ್ಗೆ ಹೇಳ್ದ, ಅದೇ ರೀತಿ ನಾವು ಯಾವುದೇ ಕೂಡ ಹಿಂದೆ ಮುಂದೆ ನೋಡದೆ ಕೂಡ ಇಲ್ಲಿ ಬಂದ್ವಿ ಕಾರ್ಯಕ್ರಮಕ್ಕೆ. ಬಹಳಷ್ಟು ಖುಷಿ ಆಗುತ್ತೆ ಇಂಥ ಕಾರ್ಯಕ್ರಮಗಳು. ಅಂದರೆ ಸೇವೆ ಅಂದರೆ ದೊಡ್ಡ ಮಟ್ಟದಲ್ಲೇ ನಡಿಬೇಕು ಅಂತೇನಿಲ್ಲ, ಈ ಥರದ ಒಂದು ಚಿಕ್ಕ ಚಿಕ್ಕ ಮಟ್ಟದಲ್ಲೂ ಕೂಡ ಸೇವೆಯನ್ನು ಮಾಡ್ಕೊತ ಹೋಗಬೇಕು. ಇದು ಅವರಿಗೆ ಮತ್ತಷ್ಟು ಒಂದು ಶಕ್ತಿಯನ್ನು ಕೊಡಲಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಸಮಾಜ ಸೇವೆಗಳು ಮತ್ತಷ್ಟು ಹೆಚ್ಚಿನದಾಗಲಿ ಮಾಡೋಕ್ಕೆ ಅದು ಭಗವಂತ ಒಂದು ಪ್ರೋತ್ಸಾಹ ಕೊಡಲಿ, ಶಕ್ತಿ ಕೊಡಲಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಆಚರಣೆಯನ್ನು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಬಳಗದಿಂದ ನಮ್ಮ ಶಾಲೆಗೆ ಉಚಿತವಾಗಿ ಬ್ಯಾಗ್ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಇನ್ನು ಮುಂದೆ ಹೆಚ್ಚಿನ ಪ್ರೋತ್ಸಾಹವನ್ನು ನಮ್ಮ ಬಡ ಮಕ್ಕಳಿಗೆ ನೀಡಲಿ ಅಂತ ಹೇಳ್ತಾ ಅವರೆಲ್ಲರಿಗೂ ಕೂಡ ತುಂಬು ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು? ನಮ್ಮ ಕಾರ್ಯ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಜೈ ಅಪ್ಪು ಸರ್ ಅಂತ ಒಂದು ಕಮೆಂಟ್ ಮಾಡಿ. Thank you ಸ್ನೇಹಿತರೆ.